ಹೇಳಿ ಒಂದ್ಸರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದು ಜನವರಿ 22ನೇ ತಾರೀಕು, ಅಂದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾದ ದಿನದಂದು ಸಿದ್ದರಾಮಯ್ಯನವರು ಕರ್ನಾಟಕದಲ್ಲೂ ಕೂಡ ಒಂದು ರಾಮ ಮಂದಿರವನ್ನ ಉದ್ಘಾಟನೆ ಮಾಡ್ತಾರೆ. ಆ ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾತನಾಡ್ತಾ ಇದ್ದ ವೇಳೆ ಸಿದ್ದರಾಮಯ್ಯನವರು ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ರು. ಅಲ್ಲದೆ ಅಲ್ಲಿ ನೆರೆದಿದ್ದಂತಹ ಜನರಿಗೂ ಕೂಡ ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆ ಕೂಗುವಂತೆ ಸೂಚನೆ ಕೊಟ್ಟಿದ್ರು. ಸಿದ್ದರಾಮಯ್ಯನವರ ಈ ಒಂದು ಗೆಸ್ಚರ್, ಈ ಒಂದು ನಡೆ ಏನಿದೆ, ಇದು ಬಿಜೆಪಿಯವರು ಸಿದ್ದರಾಮಯ್ಯನವರನ್ನ ಹಿಂದೂ ವಿರೋಧಿ ಹಾಗೆ ರಾಮನ ವಿರೋಧಿ ಅಂತ ಏನ್ ಕರೆದಿದ್ರೋ ಅದಕ್ಕೆ ಸಿದ್ದರಾಮಯ್ಯನವರ ಈ ನಡೆ ಒಂದು ಪ್ರತ್ಯುತ್ತರವಾಗಿ ಇತ್ತು. ಈ ಮೂಲಕ ಸಿದ್ದರಾಮಯ್ಯನವರು ತಿರುಗೇಟು ಕೊಟ್ಟಿದ್ರು ಮೋದಿ ಹಾಗೆ ಬಿಜೆಪಿ ಅವರಿಗೆ. ರಾಮ ಮಂದಿರ ಉದ್ಘಾಟನೆ ಒಂದು ಬಿಜೆಪಿ ಪ್ರಾಯೋಜಿತ ಕಾರ್ಯಕ್ರಮ, ಚುನಾವಣೆ ಲಾಭಕ್ಕಾಗಿ ಬಿಜೆಪಿ ನಡೆಸ್ತಾ ಇದೆ ಈ ಕಾರ್ಯಕ್ರಮ ಅನ್ನುವಂತಹ ಕಾರಣವನ್ನ ಮುಂದಿಟ್ಟು ಕಾಂಗ್ರೆಸ್ ನಾಯಕರು ಯಾರು ಈ ಕಾರ್ಯಕ್ರಮಕ್ಕೆ ಹೋಗಿರ್ಲಿಲ್ಲ. ಇದನ್ನೇ ಬಿಜೆಪಿಯವರು ಕೂಡ ಇದೀಗ ಬಂಡವಾಳವನ್ನಾಗಿ ಮಾಡಿಕೊಂಡು ಕಾಂಗ್ರೆಸ್ ಹಿಂದೂ ವಿರೋಧಿ ಪಕ್ಷ ಎನ್ನುವಂತೆ ಬಿಂಬಿಸ್ತಾ ಇದೆ ಬಿಜೆಪಿ. ಆದ್ರೆ ಈ ಬಾರಿ cm siddaramaiah ನೇತೃತ್ವದ ಸರ್ಕಾರ ಈ ಬಿಜೆಪಿಯವರ ರಾಮಬಾಣ ಏನಿದೆ ಅದನ್ನ ತಿರುಗುಬಾಣವಾಗಿ ಪ್ರಯೋಗ ಮಾಡಕ್ಕೆ ಹೊರಟಿದ್ದಾರೆ, ಒಂದು ತಂತ್ರಗಾರಿಕೆಯನ್ನ ರೂಪಿಸಿದ್ದಾರೆ. ಇದೇ ತಿಂಗಳ 16ನೇ ತಾರೀಕು ರಾಜ್ಯ ಬಜೆಟ್ ಮಂಡನೆ ಆಗ್ತಾ ಇದೆ. ಈ ವೇಳೆ ಸಿದ್ದರಾಮಯ್ಯನವರು ಇದಕ್ಕಾಗಿ 100 ಕೋಟಿ ರೂಪಾಯಿಯನ್ನ ಮೀಸಲಿಡೋದಕ್ಕೆ ಕೂಡ ತೀರ್ಮಾನ ಮಾಡಿದ್ದಾರೆ. ಇನ್ನು ರಾಜ್ಯದ ಒಟ್ಟು 100 ರಾಮ ಮಂದಿರ ನಿರ್ಮಾಣಕ್ಕಾಗಿ, ರಾಮ ಮಂದಿರ ಹಾಗೆ ಹನುಮ ಕ್ಷೇತ್ರಗಳ ನಿರ್ಮಾಣಕ್ಕಾಗಿ ರಾಜ್ಯದಲ್ಲಿ ಒಂದು ರಾಮ ಮಂದಿರ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿಯಂತೆ ಒಟ್ಟು 100 ರಾಮ ಮಂದಿರಕ್ಕಾಗಿ 100 ಕೋಟಿ ರೂಪಾಯಿ ಅನುದಾನ ನೀಡುವಂತಹ ಪ್ರಸ್ತಾಪವನ್ನ ಇದೀಗ ಮುಜರಾಯಿ ಇಲಾಖೆ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿದೆ. ಇದರ ಜೊತೆಗೆ ಹಿಂದೂಗಳು ಪುಣ್ಯಕ್ಷೇತ್ರಗಳಿಗೆ ಪ್ರವಾಸ ಕೈಗೊಳ್ಳೋಕೆ ಈ ಬಾರಿಯ ಬಜೆಟ್ನಲ್ಲಿ ಭರಪೂರ ಅನುದಾನವನ್ನು ಕೂಡ ಮೀಸಲಿಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ನಿರ್ಧಾರ ಮಾಡಿದ್ದಾರೆ. ಧಾರ್ಮಿಕ ಕ್ಷೇತ್ರವಾದ ಮಾನಸ ಸರೋವರ ಪ್ರವಾಸಿಗರಿಗಾಗಿ 3 ಕೋಟಿ ರೂಪಾಯಿ, ಚಾರ್ಧಾಮ್ ಯಾತ್ರೆ ಕೈಗೊಳ್ಳುವವರಿಗೆ 7 ಕೋಟಿ ರೂಪಾಯಿ, ಭಾರತ ಗೌರವ್ ಯೋಜನೆಯಡಿ ಪುಣ್ಯಕ್ಷೇತ್ರಗಳ ಪ್ರವಾಸ ಮಾಡೋಕೆ ಹೋಗೋರ್ಗೆ 13 ಕೋಟಿ ರೂಪಾಯಿ, ಹಾಗೆ ಕಾಶಿ ಯಾತ್ರೆಗಾಗಿ 15 ಕೋಟಿ, ಹೀಗೆ ಒಟ್ಟು 38.31 ಕೋಟಿ ರೂಪಾಯಿಯನ್ನ ನೀಡುವ ಸಾಧ್ಯತೆ ಇದೆ ಈ ಬಾರಿಯ ಬಜೆಟ್ನಲ್ಲಿ cm siddaramaiah ಸರ್ಕಾರ. ಇದರ ಜೊತೆಗೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮೂಲಭೂತ ಸೌಕರ್ಯ ಹಾಗೆ ವಸತಿ ಸೌಕರ್ಯ ಕಲ್ಪಿಸೋದಕ್ಕೆ 100 ಕೋಟಿ ರೂಪಾಯಿ, ಹಾಗೆ ಮಠಗಳಿಗೆ 210 ಕೋಟಿ ರೂಪಾಯಿಯನ್ನ ನೀಡುವ ಸಾಧ್ಯತೆ ಕೂಡ ಇದೆ ಈ ಬಾರಿಯ ಬಜೆಟ್ನಲ್ಲಿ. ಅಹಿಂದ ನಾಯಕ, ಕರ್ನಾಟಕದ ಜನಪ್ರಿಯ ಸಿಎಂ ಸಿದ್ದರಾಮಯ್ಯನವರನ್ನ ನಾಸ್ತಿಕ, ರಾಮ ವಿರೋಧಿ, ಹಿಂದೂ ವಿರೋಧಿ ಅಂತೆಲ್ಲ ಹೀಗಳಿತಾ ಇದ್ದ ಬಿಜೆಪಿಗೆ ಈ ಬಾರಿ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ತಕ್ಕ ಉತ್ತರ ನೀಡೋಕೆ ರೆಡಿ ಆಗಿದ್ದಾರೆ.